ಇದೇನ್ ಧರ್ಮಛತ್ರ ಮಾರ್ಕೆಟ್ ಅಲ್ಲ ನೀವು ಟೈಮ್ ಪಾಸ್ ಮಾಡ್ಲಿಕ್ಕೆ. ನೀವು ಹೇಳಿ ಒಪ್ಪಿದ್ರೆ ನಿಮ್ ವಕೀಲರಿಗೆ ಹೇಳಿ ಬರ್ಕೊಂಬನ್ನಿ. ಅದ ಇನ್ನೊಂದು ಅರ್ಧ ಗಂಟೆ ಟೈಮ್ ಇದೆ, ಅಷ್ಟ್ರ ತಗೋತೀವಿ, ಕ್ಲೋಸ್ ಮಾಡಿ ಕಳಿಸ್ತೀವಿ.
ಮಗುನ್ ಹಡದು ತಾಯಿ ತೊಡೆ ಮೇಲೆ ಹಾಕಿ ಹೋಗ್ಬಿಟ್ರೆ ಮುಂದೆ ಏನ್ ಮಾಡ್ಬೇಕು ಅವಳು?
ಕೇಳಿ. ಆಯ್ತು, ಮೇಂಟೆನೆನ್ಸ್ ಅವಾರ್ಡ್ ಮಾಡ್ತೀವಿ. ಅಲಿಮನಿ ಕೊಡಿ, ಪರ್ಮನೆಂಟ್ ಅಲಿಮನಿ ಕೊಡಿ. ಒಂದ್ ಹತ್ತು lakh order ಮಾಡ್ತೀವಿ, ಕೊಡಿ.
Lords, I had, my lords, whatever my lords have suggested, I suggested him everything.
ಆಯ್ತು, ಒಂದ್ ಹತ್ತು ಲಕ್ಷ ಕೊಡ್ಬೇಕಾಗತ್ತೆ ವೈಫ್ಗೆ, ಮಗುಗೆ ಕೊಟ್ಬಿಡಿ.
Even if till today maintenance it could, what could be maintenance?
ಆಯ್ತು, ಮಗುಗೆ ಮತ್ತೆ ತಾಯಿಗೆ ಅವ್ರಿಗೆ ಕೊಡ್ಬೇಕಾಗತ್ತೆ. ಹತ್ತು ಲಕ್ಷ ಆರ್ಡರ್ ಮಾಡ್ತೀವಿ, ಕೊಡಿ.
I have.
Ten matter ಇದು.
ಹಾ, ಇಲ್ಲ ಒಳಗೆ ಹಿಡ್ದ ಒಳಗ್ ಹಾಕ್ತಾರೆ ಅಷ್ಟ್, ನಾವ್ ಇನ್ನೇನ್ ಮಾಡ್ಕಾಗಲ್ಲ. ಒಪ್ಪಿದ್ರೆ ಒಪ್ಪಿ, ಇಲ್ಲ ಹತ್ತು ಲಕ್ಷ ಆರ್ಡರ್ ಮಾಡ್ತೀವಿ. You pay maintenance ಕೊಡ್ಬೇಕಾಗತ್ತೆ. ಇನ್ನೂವರೆಗಂತೂ ನೋಡಿಲ್ಲ, ಅವ್ರಂತೂ ನೋಡ್ಕೊಂಡಿಲ್ಲ, ಮಗುನಂತೂ ನೋಡ್ಕೊಂಡಿಲ್ಲ.
ಇಲ್ಲ.
ಅಡ್ಮಿಟೆಡ್ ಫ್ಯಾಕ್ಟ್ ಅಲ್ವಾ? ಅವ್ರವ್ರಿಗೆ ಮಗುಂದು ಯಾರು ನೋಡ್ಕೊಳ್ಳೋದು ಮತ್ತೆ?
ಮಗುನ್ ತಾಯಿನೇ ನೋಡ್ಕೊಂಡಿದ್ದು.
ಮಗುದ್ ಖರ್ಚೆಲ್ಲ ಯಾರು ನೋಡ್
ತಾಯಿ ನೋಡು, my lords, I had whatever my lord suggested, I had told everything.
No, no, that's not, you have said, we are, we are one by one, we are
One by one
Nothing has done, nothing, nothing.
going now.
ಅಲ್ಲ, ಅವ್ರಂತೂ ದುಡ್ಡು ಬೇಡ ಅಂತ ಹೇಳಿದ್ರು, ಎಲ್ಲ ಸೇರ್ಬಿಟ್ಟು ಅವ್ರಿಗೆ ಅವ್ರಿಗೆ ಸೇರ್ಬಿಟ್ಟು ಹತ್ತು ಲಕ್ಷ ಆರ್ಡರ್ ಮಾಡ್ತೀವಿ, ಕೊಡಿ ಅಷ್ಟೇ, ಕೊಡಿ.
ಮಗುನ್ನ ತಾ- ತಾಯಿನೇ ನೋಡ್ಕೊಂಡಿದ್ದಲ್ಲ. ಆ ಮತ್ತೆ ಮಗುನ್ ನೋಡ್ಕೊಂಡದೇನ್ ಹುಡುಗಾಟಿಗೆ ಕೆಲಸ?
Oh, that is true, my lords. I am not saying. Not saying.
ಮತ್ತೆ ಜಸ್ಟ್ ಬರೇ ದುಡ್ಡಿನ ಪ್ರಶ್ನೆ ಅಲ್ಲ.
My lords, yesterday evening I called them to my office. I told I am going to draft a compromise petition.
ಹಾ, ಬೇಡ ಅಂದ್ರೆ ಬಿಡಿ,
Every Sunday, but they said unless they pay, I am not ready. He told my lords, I. And I could, I could not make any efforts for drafting of compromise petition.
ಆಯ್ತು, Dismiss ಆಗಿದೆ.
ಅಲ್ಲ, we can't force ಮಾಡಕ್ಕಾಗಲ್ಲ.
force ಮಾಡ್ಕಾಗಲ್ಲ ಬಿಡಿ.
ಪಾಪ ನಿಮ್ದೇನ್ counsel,
It's true, my lords. I had informed him, my lords, you cannot force and even if
ನಾವು ಫೋರ್ಸ್ ಮಾಡ್ಲಿಕ್ಕೆ ಬರಲ್ಲ ಪಾರ್ಟಿಗಳಲ್ಲಿ.
that is true.
ನಾವು ಆರ್ಡರ್ ಮಾಡ್ಬೋದು, ಫೋರ್ಸ್ಫುಲ್ ಆರ್ಡರ್ ಮಾಡ್ಬೋದು.
ನಾವು ಮೇಂಟೆ ಅಲ್ಲ, ಒಂದು ಮಾತು ಅವ್ರಿಗೆ ಹೇಳಿ, ಅಲಿಮನಿ ಕೂಡ ಆರ್ಡರ್ ಮಾಡ್ತೀವಿ, ಮಗುಗೆ ಅವ್ರ ತಂದೆ ಕೊಡ್ಬೇಕಾಗತ್ತೆ ಅಂತ ಆರ್ಡರ್ ಮಾಡ್ತೀವಿ. ಅಲೌ ಮಾಡಿ ಡೈವರ್ಸ್ ಅಂತ ಅಲೌ ಮಾಡ್ತೀವಿ, ಪ್ಲಸ್ ಮಗುಗೆ ದುಡ್ಡು ಕೊಡ್ಬೇಕಾಗತ್ತೆ ಅಪ್ಪ ಅಂತ ಹೇಳ್ತೀವಿ.
ಮಗು ದುಡ್ಡು ಕೊಡ್ಬೇಕು.
ಯಾಕಂದ್ರೆ
My
ಪಾಪ ಎಷ್ಟು ವರ್ಷ
ಅವ್ರಿಗೆ
lords,
ಮಾಡಿದಾಳಲ್ಲ.
Equally equal ಮಾಡ್ಕೋಬೇಕು.
lords, I, what my lords have suggested, I told them yesterday evening.
No, you tell them now.
Respondent and his mother and sister had came.
ಇವಾಗ ಹೇಳ್ರಿ,
I told them, even you are if you are disabled, this is what the position. Even since from that date till today I have not maintained, leave that money and you be happy.
ಹಂಗಿರೋದು ನಾವಿನ್ನೇನ್ ಮಾಡಕ್
And even they are ready to give a custody of them. My lords, weekly they are giving that what the court has suggested, I told him.
Mister Teli ನೋಡಿ, ನಾವು ಮೆಂಟ್ ಅವ್ರ ಮಗು ವಿಸಿಟ್ ಮಾಡೋದು ನಮ್ಮ ಹತ್ರ ಇಲ್ಲಿ ಕೇಸ್ ಅಲ್ಲ. ಅವ್ರು ಹೋಗಿ ಹಾಕೊಳ್ಳಿ, ಕೇಸ್ ಹಾಕೊಳ್ಳಿ, ಅವ್ನ ವಿಸಿಟೇಷನ್ ರೈಟ್ ತಗೊಳ್ಳಿ.
ಅಲ್ಲ, that, that, ಅದನ್ನು that is.
ಇಲ್ಲಿ ನಾವು ಮ್ಯಾರೇಜ್ ಡಿಸಾಲ್ವ್ ಮಾಡ್ತೀವಿ, ಅವ್ರು ಇಲ್ಲ ಇಲ್ಲ ಬೇರೆ ಇದಾರ ಅಂತ ಒಂದ್ ಗ್ರೌಂಡ್. ಎರಡನೇದು ಮಗುನ ಅವ್ರು ಇಷ್ಟು ವರ್ಷ ಮೇಂಟೆನೆನ್ಸ್ ಮಾಡಿ ಅರ್ಧ ಖರ್ಚು ಅವ್ರು ಕೊಡ್ಬೇಕಾಗತ್ತೆ. ಇಷ್ಟು ಮಾಡ್ತೀವಿ ನೋಡಿ,
That I
ಬರೀ ಅರ್ಧ ಖರ್ಚಾಗಲ್ಲ ಅದು.
ಒಂದ್ಸತಿ ಕೇಳಿ
ಮಗುನ್ ಮೇಂಟೈನ್ ಮಾಡೋದೇ ಒಂದ್ ದೊಡ್ಡ ಕೆಲಸ ತಾಯಿಗೆ. ಮಗುನ್ ಹಡದು ತಾಯಿ ತೊಡೆ ಮೇಲೆ ಹಾಕಿ ಹೋಗ್ಬಿಟ್ರೆ ಮುಂದೆ ಏನ್ ಮಾಡ್ಬೇಕು ಅವಳು?
ಕೇಳಿ ಆರ್ಡರ್ ಮಾಡಿಬಿಡ್ತೇವಿ.
ಅಷ್ಟೇ ಇಂಥವೆಲ್ಲ.
ಮತ್ತೇನು ಮಾತಾಡೋದೇನಿಲ್ಲ ಇದ್ರಲ್ಲಿ ಚರ್ಚೆ ಏನು. ಸಂತಿ ಮಾರ್ಕೆಟ್ ಆಯ್ತು, ಬೆಳಗಾವ್ ಮಾರ್ಕೆಟ್, ತರಕಾರಿ ಮಾರ್ಕೆಟ್. ಅವ್ರೇನು ದುಡ್ಡು ಇಲ್ದ ಒಪ್ಸಿದೇವ್ರಿ. ಎಲ್ಲಿ ನೀವು ಇದ್ರಲ್ಲ, ನಿಮ್ ಕ್ಲೈಂಟ್ ಬರೋಕ್ಕಿಂತ ಮೊದ್ಲು ಅವ್ರು ಹುಷಾರಿರ್ಲಿಲ್ಲ, ನೀವು ಹುಷಾರಿಲ್ಲ, ಅವ್ರಿಗೆ ಜ್ಞಾಪಕ ಮಾಡಿ ಹೇಳ್ಬೇಕು ನೀವು.
He was there. My
ಕೈ ಬಿಡಿ, ಕೈ ಬಿಡಿ, ಕೈ ಬಿಡಿ, ನಮ್ದೇನು.
ಕೈ ತೆಳಗ್ ಮಾಡಿ, ಕೈ ತೆಳಗ್ ನೋಡಿ. ನೀವು ಮೊದ್ಲು ಅವ್ರು ಬರೋಕ್ಕಿಂತ ಮೊದ್ಲನ್ನ ನೀವು ಹತ್ರ ಮಾತಾಡಿದೀವಿ ತಾನೇ? ಮಾತಾಡಿದಾಗ ಆಯ್ತು ದುಡ್ಡು ಬಿಡಬೇಡ ಅಂತ ಬಿಡ್ ಬೇಡ ಅಂತ ಅವ್ರನ್ನ ಬಿಡಿಸಿದ್ವಿ. ದುಡ್ಡು ಅವ್ರಿಗೆ ಏನು ಕೊಡ್ಸಲ್ಲ, ಡೈವರ್ಸ್ ಕೊಟ್ಬಿಡಿ, ಮತ್ ಹೆಚ್ಚಿನ ಮಗುನನ್ನು ನೋಡ್ಕೊಲಿಕ್ಕೆ ಬಿಡ್ತೇವೆ ಅಂತ ಹೇಳಿದ್ದೇವೆ.
lords,
ಇನ್ನು ಇದಕ್ಕಿಂತ ಏನ್ ಮಾಡೋದು?
ಹಾ, ಮತ್ತೆ
ತಿರುಗಿ ಅವ್ರಿಗೆ ಕೊಡ್ಬೇಕಾಗತ್ತೆ ನೀವು ದುಡ್ಡು ಹಸ್ಬೆಂಡ್ ಆಗಿ.
That, my lords, yesterday I told my lords, he She was present in my office, I told them, even if the court awards minimum maintenance you are required to pay.
ಅದೇ ಅವ್ರಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ಬಿಡಿ, ಕಾನೂನು ಪ್ರಕಾರ ಮಾಡ್ತೀವಿ, ಆದೇಶ ಆಗತ್ತೆ, ಹೋಗ್ಲಿ ಬಿಡಿ, ಆದೇಶ ಆಗ್ಲಿ.
ಅಲ್ಲ, ಮದ್ವೆ ಮಾಡ್ಕೋಬೇಕಾದ್ರೆ ಜವಾಬ್ದಾರಿ ಇಟ್ಕೋಬೇಕು, ಮಕ್ಕಳನ್ನ ಹಡ್ಕೋಬೇಕಾದ್ರೂ ಜವಾಬ್ದಾರಿ ಇರ್ಬೇಕು.
That my lords, I am not.
ಹಂಗೆ ಬಂದ್ಕೊಂಡ್ ಮಗುನ್ ಹಡ್ದು ಆ ಹೆಣ್ಣಿನ ತೊಡೆ ಮೇಲೆ ಕೊಟ್ಟು ಹೋಗ್ಬಿಟ್ರೆ ಅವಳು ಏನ್ ಮಾಡ್ಬೇಕು?
ಇರ್ರಿ
ಜೀವನ ಹೆಂಗ್ ಮಾಡ್ಬೇಕು ಅವಳು?
It's true, my lords, whatever my lords is saying that so far as this kind of lords, he has suffered a paralysis, he could not. But till then it was every, now I suggested him, I told him.
ಅದಕ್ಕೆ ಮತ್ತ್ ನಾವೇನ್ ಮಾಡೋಣ, ಮತ್ತೆ ಏನ್ ಮಾಡೋಣ?
ಮತ್ ಮತ್ ಬರ್ತದ ಜೀವನ ಎಲ್ಲ ಹೋಗ್ಬಿಟ್ಟಿರ್ತದ. ಏನ್ ಮಾಡ್ಬೇಕು ಅವಳು? ಎಲ್ಲ
ನಿಮ್ಮ ನಾವ್ ನೋಡಿ, ನಮ್ಗೆ ಯಾರು ನೀವು ಗೊತ್ತೂ ಇಲ್ಲ, ನಿಮ್ಗೆ ಒಳ್ಳೇದಲ್ಲಿ ಹೇಳ್ತೇವೆ, ನಮ್ಗೆ ಏನ್ ಇಂಟ್ರೆಸ್ಟ್ ಇಲ್ಲ.
That is true, my lords.
Parties agree ಮಾಡ್ತೀವಿ, ಬೇಡ ಅಂದ್ರೆ ಬಿಡ್ಲಿ.
Lords, what my lords have suggested, I have suggested him yesterday even.
ನಮ್ ಕಾನೂನಂತೂ ನಿಮಗೂ ಗೊತ್ತಿದೆ,
That, lords, <laughs> I am standing in this position or this position.
ಇವ್ರಿಗೊಂದು ಕಾನೂನು, ಅವ್ರಿಗೊಂದು ಕಾನೂನು, ಎಲ್ಲರಿಗೂ ಒಂದು ಕಾನೂನು ಇದೆ. ಅದು ನೋಡಿ ಮಾಡ್ತೀವಿ ನಾವು ಅಷ್ಟೇ. ಅವಾಗ ನಿಮ್ಮವ್ರಿಗೆ ಲಾಸ್ ಆಗತ್ತೆ, ಯಾಕಂದ್ರೆ ಅವ್ರಿಗೆ ಆರೋಗ್ಯ ಸರಿ ಇಲ್ಲ ಅಂತ ಗಮನ ಇಟ್ಕೊಂಡು ನಾವು ಹೇಳಿದೀವಿ ಅಷ್ಟೇ.
That is true, my lords.
ಕಾನೂನು ಅವ್ರ ಪರವಾಗಿ ಇದ್ರೂ ಕೂಡ ನಿಮ್ ಪರವಾಗಿ ನಾವ್ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಅವ್ನ ಆರೋಗ್ಯ ಸರಿ ಇಲ್ಲ ಪಾಪ, ಅವ್ನಿಗೆ ಇನ್ನೊಂದು ಭಾರ ಮಾಡೋದು ಬೇಡಲ್ಲ ಅಂತ ಈ ಲೆಕ್ಕದಿಂದ ನಾವ್ ಹೇಳಿದ್ವಿ. ಅವ್ರು ಬೇಡ, ಇಲ್ಲಿ ನಾವು ಭಾರ ಒಪ್ಕೊಲಿಕ್ಕೆ ರೆಡಿ ಅಂದ್ರೆ ಮಾಡ್ತೇವೆ ಅಷ್ಟೇ. ನಾವೇನ್
ಪ್ಯಾರಲೈಸಿಸ್ ಆಗಿ ಎಷ್ಟು ದಿವಸ ಆತು?
ಎಷ್ಟು ವರ್ಷ ಆಯ್ತು ಅವ್ರಿಗೆ ಹಂಗ ಆರೋಗ್ಯ ಹಿಂಗಾಗಿ?
ಆಗಿ ಹನ್ನೆರಡು ವರ್ಷ.
ಆ ಹನ್ನೆರಡು ವರ್ಷ ಆಯ್ತು ನೋಡಿ ಪಾಪ. ನಾವು ಎಲ್ಲ ಅದಕ್ಕೆ ಸಿಂಪತೈಸ್ ಇದೇವಿ, ಬಟ್ ಕಾನೂನು ಹಂಗಿದೆ, ಏನ್ ಮಾಡ್ತೀರಾ?
ಅಂದ್ರೆ ಕೇಸ್ ಹಾಕ್ದಾಗ ಇರ್ಲಿಲ್ಲ, ಕೇಸ್ ಹಾಕಿದಾಗ ಏನಾಗಿರ್ಲಿಲ್ಲ.
ಹ್ಮ್ ಹ್ಮ್ ಕಾನೂನು ಹಂಗಿದೆ ಅಲ್ಲ, ಏನ್ ಮಾಡ್ತೀರಾ? ಡೈವರ್ಸ್ ಕೊಡ್ತೇವಿ, ಮತ್ತೆ ಮಗು ಸೇರ್ಸ್ಕೊಡ್ಬೇಕಾಗತ್ತೆ ದುಡ್ಡು.
My lords may have it on Monday at two thirty. If, if they are ready, my lords, I, I have tried.
ಯಾಕೆ
I.
ಏನ್ ಬೇಡ, ನಾವು ಟೈಮ್ ವೇಸ್ಟ್ ಮಾಡಕ್ಕಾಗಲ್ಲ.
ಪದೇ ಪದೇ ಒಂದ್ ಒಂದ್
So why, my lords, his brother is there and his sister is there. They want to, ಇಲ್ಲ, ಅವ್ರ ಊರಲ್ಲಿ ಇದ್ದಾರೆ at Belgaum.
ಎಲ್ಲಿದ್ದಾರೆ? ಹಾ, ಅವರೆಲ್ಲ ಫೋನ್ದಾಗ ಮಾತಾಡ್ಕೊಂಡು ಹೇಳ್ರಿ.
Lords, on Monday, my lords, if not, my lords may dispose of on the merits. I am not saying anything. I am not I'm making it fair submission for my lords. I tried my best. Yesterday evening also, I told the same submission which I made.
ಈಗ ಒಂದ್ ಎಂಟ್ ಎಂಟು ಸರಿ ಹೇಳಿದ್ರಿ ನೀವು, I have told the same thing to them ಅಂತ ಅನ್ಕೊಂಡು.
ನೋಡಿ, ಇನ್ನೊಂದ್ ಕೇಸಲ್ಲಿ ನಾವ್ ಎಷ್ಟು ಕುಡಿಸಿದ್ವಿ ನೋಡಿ,
ಏನು
Lords, eighteen lakhs.
ಹೋದ್ರಲ್ಲ ಅವರು, ಅಲ್ಲಿ ನೋಡಿದ್ರಲ್ಲ ಎಷ್ಟು ಕುಡಿಸಿದ್ವಿ, ವೈಫ್ಗೆ ಎಷ್ಟು ಕುಡಿಸಿದ್ವಿ ಇಲ್ಲಿ ಅವ್ರು ಹೇಳಿದ್ರ ಎಷ್ಟು lakh ಹೇಳಿ?
Eighteen lakhs. So earlier I was there in that matter, eighteen lakhs.
ಅಲ್ಲ ಒಂದ್ ನಿಮಿಷ, ಎಷ್ಟು Lakh ಕುಡಿಸಿದ್ವಿ ಅಷ್ಟು ಗೊತ್ತ ಅವ್ರಿಗೆ ಗೊತ್ತಲ್ಲ.
ಹದಿನೆಂಟು ಲಕ್ಷ ಕೊಟ್ಟು.
ಆ ಇವ್ರಿದ್ರು ಅಷ್ಟೇ, ಇವ್ರ ಪ್ಲೇಸ್ ಅಲ್ಲಿ ಇನ್ನೊಬ್ರು ಬಂದ್ರು ಅದೇ ಅಲ್ವಾ?
ನ್ಯಾಯ ಮಾಡ್ಬೇಕಲ್ಲ ನಾವು, Justice ಮಾಡ್ಲಿಕ್ಕೆ ಕೂತೇವಿ ಇಲ್ಲಿ.
ಏನ್ ಮಾಡ ಹಂಗ ಇದೆ Supreme Court.
ಇಲ್ಲಿ ಎಲ್ಲಾರ್ದು ನಿಮ್ಮ ಸ್ಟೋರೀಸ್ ಎಲ್ಲ ಕೇಳ್ಕೊತ ಕೂತ್ಕೊಂಡ್ರೆ ಜಸ್ಟಿಸ್ ಮೊದ್ಲೇ ಸೃಷ್ಟಿ ನಮ್ಮ ಹೆಣ್ಮಕ್ಳನ್ನ ಒಂದು ಡಿಸ್ಅಡ್ವಾಂಟೇಜಿಯಸ್ ಪೊಸಿಷನ್ ಅಲ್ಲಿ ಇಟ್ಟಿದೆ. ಅದಕ್ಕೆ ಮನುಷ್ಯರು ನಾವು ಗಂಡಸರು ನಾವು ಅದಕ್ಕೆ ಆಡ್ ಮಾಡ್ತಾ ಇದ್ದೀವಿ. ಈ ಕಾರಣಕ್ಕೆ ಅಷ್ಟು ಅನ್ಯಾಯ ಆಗ್ತದೆ ಹೆಣ್ಮಕ್ಳಿಗೆ. ಅವರು ಆ ಮಗುನ್ ಹಡ್ದು ಆ ಮಗುನ ಅವಳ ತೊಡೆ ಮೇಲೆ ಹಾಕಿ ಹೋಗ್ಬಿಟ್ರೆ ಇವ ಓಡಿ ಹೋಗ್ಲಿಕ್ಕೆ ಬರ್ತದೆ, ಅವಳು ಓಡಿ ಹೋಗ್ಲಿಕ್ಕೆ ಬರಲ್ಲ ತಾಯಿ. ಯಾಕಂದ್ರೆ she treats the child as part of her body, soul, everything.
Lords, but in all cases, in this case, what had happened, I should be fair for my lords. Since his health could not permit till this uh, incident,
ಅಲ್ಲ ಒಂದ್ ನಿಮಿಷ, ಯಾವಾಗ ಹೆಲ್ತ್ ಆಗಿ ಅದಾಗಿದ್ದ ಯಾವಾಗ, ಯಾವ ಇಯರ್ನಲ್ಲಿ ಆಗಿದೆ ತೋರಿಸಿ.
Son is born in two thousand nine.
ಹಾ,
What effort you have made to secure the son to your house?
he has not made any efforts. I had nothing has done.
ಮತ್ತೆ ಏನೇ ಅರ್ಜಿ ಹಾಕಿದ್ರ ಕೋರ್ಟ್ ಮುಂದೆ ನಮ್ಮ ಮಗುನ್ ನನ್ನ ಹತ್ರ ಕೊಡಿ ಅಂತ ಕೇಳಿದಿರಾ?
ಅದನ್ನ ಹಂಗೆ ಒಂದು ಒಂದು
ಜವಾಬ್ದಾರಿ ಇಲ್ವಾ?
ಒಂದು ಗುಂಡ್ಕಲ್ ಟೈಪ್ ಹಾಕಿ ಇದು ಕಾಲ್ ಮೇಲೆ ತೊಡೆ ಮೇಲೆ ಇಟ್ಟಾರ ಹೆಣ್ಣಿನ ಮೇಲೆ, ಅವಳು ಅದನ್ನ ಹೊತ್ಕೊಂಡು ಅಡ್ಡಾಡ್ಬೇಕು.
ಮತ್ತೆ ಹಂಗೆಲ್ಲ ಮಾಡಕ್ಕಾಗತ್ತೆ? ನಾವೆಲ್ಲ ಹಂಗ್ ಮಾಡಕ್ಕಾಗಲ್ಲ ರೀ.
ಒಂದ್ ಮಗುನ್ ಬೆಳ್ಸಕ್ಕೆ ಎಷ್ಟ್ ತ್ರಾಸಿದೆ ಅಂತ ಏನು ಅದೇನು ಒಂದ್ ಸಣ್ಣದ ಕರ್ಬೇವಿನ ಗಿಡ ಬೆಳೆಸಿ ನೋಡಿ ಗೊತ್ತಾಗತ್ತೆ. ಅಂಥದ್ದು ಒಂದ್ ಮಗುನ್ನ ಬೆಳೆಸೋದು ಅಂದ್ರೆ ಎಷ್ಟ್ ಡೆಡಿಕೇಶನ್ ಇರ್ತದೆ ಹೆಣ್ಮಕ್ಳದ್ದು.
ಕೆಲವು ಮಂದಿಗೆ ನಮ್ಮ ಆರ್ಡರ್ ನೋವು ಆಗ್ಬೋದು, ಇಲ್ಲ ಅಂತ ಹೇಳಲ್ಲ, ಬಟ್ ಏನ್ ಮಾಡಕ್ಕಾಗಲ್ಲ.
ಹಾ ಮತ್ತೆ
Lords, I had, my lords, I suggested them, permanent alimony will be granted in all cases.
ಇನ್ನೊಂದ್ಸತಿ ಹೇಳಿ ಅವ್ರಿಗೆ, ಕೇಳಿ ಏನಂತಾರೆ ಕೇಳಿ, ಇಲ್ಲಾಂದ್ರೆ ವೇಸ್ಟ್ ಮಾಡೋದ್ ಬೇಡ.
ಕೇಳಿ ಕೇಳಿ ಮತ್ತೆ ಟೈಮ್ ವೇಸ್ಟ್ ಮಾಡಬೇಡ್ರಿ ನಮ್ದು. ಹಗಲೆಲ್ಲ ಟೈಮ್ ವೇಸ್ಟ್ ಮಾಡಕ್ ಕೊಡಲ್ಲ ನಾವು.
ಸರ್, ನಮ್ಮ ಮಗನ ದವಾಖಾನೆ ತೋರ್ಸಿ ನಾವು ಅವನು ಜೋಪಾನ ಮಾಡಿರಿ.
ಆ
ಅವಂಗೂ ಆರಾಮಿರ ತಲಿದ ಆಪರೇಷನ್ ಆತ್ರಲ್ಲ.
ಮತ್ತೆ
ನಾವೀಗ ಹನ್ನೆರಡು ವರ್ಷದಿಂದ ನೋಡ್ಕೊಂತಾನ ಅದೇವ್ರಿ.
ಏನು
ಯಾರಿಗೆ ಯಾರಿಗೆ ನೋಡ್ಕೋತಾ ಇದ್ದೀರಾ? ಮೊಮ್ಮಗನ್ ನೋಡ್ತಾ ಇದೀರಾ?
ಆಗ ನೋಡ್ತೀವ್ರಲ್ಲ, ಬಂದ್ರ ರೀ. ಅವ್ ಬರ್ಬೇಕ್ರಲ್ಲ.
ದುಡ್ಡು ಏನ್ ದುಡ್ಡು ಖರ್ಚಿಗೆ ಏನ್ ದುಡ್ಡು ಕೊಟ್ಟಾರ?
ಈಗ ಹನ್ನೆರಡು ವರ್ಷ ಆತು, ಒಂದ್ ಸಲಾ ಬಂದಾನೇನ್ ನೋಡ್ರಿ.
ಅಲ್ಲ ಅವನು ಬರಲ್ಲಮ್ಮ.
ಮಗ ಸೊಸಿ ಒಂದು ಸಲ ಬಂದಿಲ್ರಿ.
ಮಗ ನೋಡಮ್ಮ, ನೀನು ಆರ್ಗ್ಯುಮೆಂಟ್ ವಕೀಲರ ತರ ಮಾಡ್ಬೇಡ, ಅತ್ತೆ ಮತ್ತೆ ಮ ಅಜ್ಜಿ ತರ ಮಾತಾಡ್ಬೇಡ.
ಹಾ.
ನೀವೇನ್ ನಿಮ್ಮ ಮೊಮ್ಮಗನ್ ತರ್ಲಿಕ್ಕೆ ಏನ್ ಕಾನೂನು ಹಾಕಿದ್ರಾ?
ಆ ಏನ್ ಮಾಡಿ ಅಮ್ಮ ಮೊಮ್ಮಗ್ಗೆ?
ಅರ್ಜಿ ಹಾಕಿದಿರಾ? ಅರ್ಜಿ ಹಾಕಿದಿರಾ ನಮ್ಮ ಕೋರ್ಟ್ದಲ್ಲಿ ಅರ್ಜಿ ನಮ್ಮ ಮೊಮ್ಮಗನ್ ನನ್ನ ಹತ್ರ ಕೊಡಿ ಅಂತ ಅರ್ಜಿ ಹಾಕಿದಿರಾ ನೀವು ಅಥವಾ ನಿಮ್ ಮಗ ಹಾಕಿದಿರಾ?
ಇಲ್ಲ ಹೊತ್ಕೊಂಡು ಹೋಗ್ಲಿ ಅವಳು ಅಂತ.
ನಾವ ಕರಿಲಿಕ್ಕೆ ಹೋಗಿವ್ರಿ, ಅವ್ರ ಕಳ್ಸಿಲ್ಲ.
ಕೋರ್ಟಿಗೆ ಹೋಗ್ಬೇಕ ಅವಾಗ, ಕೋರ್ಟಿಗೆ
ನಮ್ ಸೊಸಿನೂ ಬಂದಿಲ್ರಿ ನಾವ್ ಕರ್ಯಾಕ.
ಅಲ್ಲಮ್ಮ ತಾಯಿ ಕೇಳು ಒಂದ್
ಹೋಗಿ
ಹೋಗ್ಬೇಕಮ್ಮ, ಕೋರ್ಟ್ಗೆ ಹೋಗ್ಬೇಕು ಅವಾಗ.
ನಿಮಿಷ, ಅದು ಆಯ್ತಾ ಒಂದ್ ನಿಮಿಷ.
ಹೋಗಿದ್ರಲ್ಲ ಅಲ್ಲಿ ಬೆಳಗಾವ್ನ. ಹಾ.
ಆ ಮಗುಗೆ ಆ ಸ್ಕೂಲ್ ಸಲುವಾಗಿ ಕಲೀಲಿಕ್ಕೆ ಶಾಲೆಗೆ ಏನ್ ದುಡ್ಡು ಕೊಟ್ಟಿಯಮ್ಮ ನೀನು?
ಫೀಸ್ ಕಟ್ಟಿದಾರೆ
ನಾ ನಮ್ ಸೊಸಿ ಜಾಬ್ ಮಾಡ್ತೇಳ್ರಲ್ಲ.
ಹಂಗಾಗಿ ನೀವೇನು ಕೊಡೋರಲ್ಲ.
ನಾ ಜಾಬ್ ಮಾಡ್ತೇವ್ರಿ. ನಾ ಕೇಳಿದ್ರ ಕೊಡ್ತಿದ್ರಲ್ಲ ಆ ಟೈಮ್ದಾಗ. ಆ ಟೈಮ್ದಾಗ ಕೇಳಿದ್ರ ಕೊಡ್ತಿದ್ರಲ್ಲ ಸರ್.
ಕೇಳಬೇಕು.
ಅಲ್ಲ
ಇವಾಗ ಕೇಳ್ತಾ ಇದಾರೆ ಕೊಡಿ, ನಾವು ಆದೇಶ ಮಾಡ್ತೀವಿ ಹತ್ತು ಲಕ್ಷ ಕೊಟ್
ಕೇಳಿದ್ರ ಕೊಡ್ತಿದ್ರಿ. ನಮ್ಮ ಮಗಗೆ ಹಿಂಗ್ ಪ್ರಾಬ್ಲಮ್ ಆಗೈತೆ ಅಂತ ಹೇಳಿ ನಾ ತ್ರಾಸ ಆಗೈತಿರ್ಲ.
ಲಕ್ಷ್ಮಣ
ಅಲ್ಲ ಹತ್ತು ಲಕ್ಷ ಆದೇಶ ಮಾಡ್ತೀವಿ ಕೊಡಿ ಅಮ್ಮ ಇವಾಗ ಹತ್ತು ಲಕ್ಷ ಕೊಡ್ತೀವಿ ಕೊಡಿ.
ಏನಿಲ್ಲ. ಹ.
ನೀವು ಮಗುಗ್ ಬೇಕಲ್ಲ ಮತ್ತೆ ಯಾರು ಮಾಡೋದು?
ಮಗುಗ್ ಬೇಕಲ್ಲ ನಾಳೆ ಎಜುಕೇಶನ್ ಮಾಡ್ಸೋದ್ ಬೇಡವಾ?
ನಮ್ಮ ಮಗ ಇದನ್ನ ಮಾಡೋಂಗಿಲ್ಲ, ಇನ್ಕಮ್ ಮಾಡೋದಿಲ್ಲ.
ಡೈವರ್ಸ್ ಮಾಡಿಸಿ ಬಿಡ್ತೇವಿ, ಮಗುಗ್ ಹತ್ತು ಲಕ್ಷ ಕೊಡಿ, ಹತ್ತು ಲಕ್ಷ ಕಟ್ಟಿ ಅಮ್ಮ ಮಗುಗೆ ಹತ್ತು ಲಕ್ಷ ಆದೇಶ ಮಾಡ್ತೇವಿ, ಕಟ್ಬಿಡಿ.
My lords, at Monday two thirty, if not, my lords.
ಏ ಮತ್ತೆ ಟೂ ಥರ್ಟಿಗೆ ವೇಸ್ಟ್ ಮಾಡ್ಕೊ ಮತ್ತೆ ಇದೇ ಮತ್ತೆ ಮಾತಾಡೋ ರೀತಿ ನೋಡಿ.
I can, I can, my lords, I, I can try them either
ಅವ್ರು
ಬರ್ಲಿ, ಅವ್ರು ಹೆಂಗ್ ಹೇಳ್ತಾ ಇದಾರೆ ಬರ್ಲಿ ಮಗು,
one.
ಅವರು ಅವರು ಒಂದು ಅತ್ತೆನೂ ಒಂದು ಹೆಣ್ತಾನೆ, ಅವ್ರು ಮಾತಾಡೋ ರೀತಿ ಹೆಂಗಿದೆ?
ಅವ್ರ ಮನೆಗೆಲ್ಲ ಬರ್ಕಾಗತ್ತೆ. ನಿಮ್ ಸೊಸೆ ಎಷ್ಟು ಕೆಟ್ಟವ್ರು ಇರ್ಬೋದಮ್ಮ, ಮೊಮ್ಮಗನ ಏನ್ ಮಾಡಿದಾನೆ
ಮೊಮ್ಮಗು ಏನ್ ಮಾಡ್ತದೆ?
ಮಕ್ಳು ಬೇಕ್ರಿ ಸರ್.
ಮತ್ತೆ? ದುಡ್ಡು ಎಷ್ಟು ಎಷ್ಟು ಖರ್ಚು ಮಾಡಿದಿರಮ್ಮ ನಿಮ್ ಮೊಮ್ಮಕ್ಳಿಗೋಸ್ಕರ?
ಏನ್ ಬೇಕು ಅಂದ್ರೆ ಏನ್ ಮಾಡಿರಿ? ರೂಪಾಯಿ ಕೊಟ್ಟಿಲ್ಲ.
ನಮ್ಗರ ಹತ್ತ ಹತ್ತು ಮೊಮ್ಮಕ್ಳು ಅದಾವ್ರಿ ಸರ್.
ಹಂಗೆಲ್ಲ ಹೇಳ್ಬಾರ್ದು. ನೋಡಮ್ಮ, ನಿಮ್ ಮನೆ ಕತೆ ಕೇಳಿ ಇಬ್ರು ಜನ ನ್ಯಾಯಮೂರ್ತಿಗಳು ಕೂತಿಲ್ಲ ಇಲ್ಲಿ, ಅರ್ಥ ಮಾಡ್ಕೋಬೇಕು. ಹತ್ತು ಲಕ್ಷ ಆರ್ಡರ್ ಮಾಡ್ತೀವಿ, ಕಟ್ಟಿ ಅವ್ರಿಗೆ, ಇಬ್ರು ಡೈವರ್ಸ್ ಕೊಡ್ತೇವೆ ಹೋಗಿ. ಇಲ್ಲಾಂದ್ರೆ ಇನ್ನೊಂದು ಆಪ್ಷನ್ ಇದೆ, ನೀವು ಅವ್ರಿಗೆ ದುಡ್ಡು ಕೊಡೋದ್ ಬೇಕಾಗಿಲ್ಲ, ಮಗ ಯಾವಾಗ್ರೆ ಬಂದ್ ಮೊಮ್ಮಗ ಬಂದ್ ನಿಮ್ ನೋಡ್ಕೊಂಡ್ ಹೋಗ್ತಾನೆ, ಮಾತಾಡ್ಸ್ಕೊಂಡ್ ಹೋಗ್ತಾನೆ. ಅದು ಒಪ್ಪಿಗೆ ಇತ್ತಂದ್ರೆ ಇವಾಗ್ಲೇ ಬರ್ದು ಕೊಡ್ಬೇಕು. ಒಂದೇ ಚಾನ್ಸ್ ಕೊಡೋದು, ಇನ್ ಮ್ಯಾಗ ಪದೇ ಪದೇ ಬಂದ್ ಮಾತಾಡೋದು ಇದೇನ್ ಧರ್ಮಛತ್ರ ಮಾರ್ಕೆಟ್ ಅಲ್ಲ ನೀವು ಟೈಮ್ ಪಾಸ್ ಮಾಡ್ಲಿಕ್ಕೆ. ನೀವು ಹೇಳಿ ಒಪ್ಪಿದ್ರೆ ನಿಮ್ ವಕೀಲರಿಗೆ ಹೇಳಿ ಬರ್ಕೊಂಡ್ ಬನ್ನಿ, ಅದ ಇನ್ನೊಂದ್ ಅರ್ಧ ಗಂಟೆ ಟೈಮ್ ಇದೆ ಅಷ್ಟ್ರ ತಗೋತೀವಿ, ಕ್ಲೋಸ್ ಮಾಡಿ ಕಳಿಸ್ತೀವಿ. ಇಲ್ಲ ಹತ್ತು ಲಕ್ಷ ಆರ್ಡರ್ ಮಾಡ್ತೀವಿ. ಚಾಯ್ಸ್ ನಿಮ್ದಿದೆ ನೋಡಿ, ಏನ್ ಮಾಡ್ತೀರಾ? ಎಲ್ಲಿ ಆರ್ಡರ್ ಮಾಡೋದಲ್ಲ?
ಟೈಮ್ ತಕೊಡ್ರಿ ಸರ್.
ಕೊಡಲ್ಲಮ್ಮ ಟೈಮ್
ಈಗ ನಾವ್ ಏನ ಅಂಬೋದು ಮಾತಾಡಿ ಬರ್ತೀವಿ ತಗೋರಿ.
ಹಾ ಮತ್ತೆ ಬರ್ಬೇಕಿತ್ತು.
ಕೊಡಲ್ಲ, ಕೊಡ್ಬೇಕಾಗಿ ಬರ್ಕೊಳ್ಳಿ.
ಅವ್ರು ಲಾಯರ್ ಆಗಿದ್ರೆ ಚೆನ್ನಾಗ್ ಆಗ್ತಿದ್ರು ಅವ್ರು.
Third, for the reason stated above, appeal is allowed. Impugned order of the family court dated so and so is set aside. The uh, petition
Petition is allowed.
Filed under appellant.
filed by the respondent, uh, uh,
Appel, petitioner,
Appellant.
appellant
appellant wife.
Appellant.
under section thirteen, one A and one B of the Hindu Marriage Act is allowed. The marriage between the petitioner appellant and the respondent uh, dated twenty-one four two thousand eight at Maruti Mangal Kalyan Mantap Camp, Belagavi is dissolved. Further, the respond uh, respondent husband is directed to pay a sum of rupees. ಏನ್ ಮಾಡ್ತಾರೆ ತಲಿ ನಿಮ್ client?
Now he is getting eight hundred rupees as.
What properties they have?
ನಮ್ದು ಆಸ್ತಿ ಏನಿಲ್ರಿ.
ಮನೆ ಇದೆಯಲ್ಲ?
Rupees five lakh. As a uh,
As a permanent for the child, for the maintenance and as the, as the provision for the child.
as a ಬರಲ್ಲ sir, as a provision for the child towards his education and other expenses.
Shri so and so.
ಆಮೇಲೆ the appellant is directed to deposit the said amount of rupees five lakh in any nationalized bank and make use of the interest accrued on the said amount for the purpose of well-being of the child.
Appellant shall not use that money. Interest ಆದ್ಮೇಲೆ.
Yes.